ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ನಾನು ಬೆಳಗ್ಗೆ ಎದ್ದಿದ್ದೆ ಸ್ವಲ್ಪ ಲೇಟು ಅಂತಲೇ ಹೇಳ್ಬೋದು. ಪಾಪು ಇರೋದ್ರಿಂದ ತುಂಬಾ ಚಳಿ ಅನ್ನಿಸ್ತಾ ಇತ್ತು. ಪಾಪು ಜೊತೆನೇ ಮಲಗಿಬಿಟ್ಟಿದ್ದೆ. 7:30 ಏನಾಗ ಎದ್ದೆ. ಅಮ್ಮ ಆಲ್ರೆಡಿ ಹಾಲೆಲ್ಲ ಕಾಯಿಸಿ ಎತ್ತಿಟ್ಟು ಹಾಲೆಲ್ಲ ಹಾಕ್ಬಂದು ಸ್ವಲ್ಪ ಮಜ್ಜಿಗೆನೂ ಸಹ ಕಡ್ದಿಟ್ಟಿದ್ರು. ಇವತ್ತು ಟಿಫನ್ಗೆ ನೆನ್ನೆನೇ ಇಡ್ಲಿ ಹಿಟ್ಟನ್ನು ನೆನೆಸಿಟ್ಕೊಂಡಿದ್ದೆ. ಚೆನ್ನಾಗಿ ಉಬ್ಬಿ ಸಹ ಬಂದಿತ್ತು. ಅದಕ್ಕೆ ಕಾಂಬಿನೇಷನಾಗಿ ಇವತ್ತು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಕಾಳು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ನಾವು ಬೀನ್ಸ್ ಹಾಕಿರ್ತೀವಿ ಗೊತ್ತಾ, ಬೀನ್ಸಲ್ಲಿ ಬಲ್ತಿರುತ್ತಲ್ಲ ಕಾಯಿ, ಅದರೊಳಗೆ ತಿಂಗುಳಿಕಾಯಿ ಅಂತ ಬರುತ್ತೆ. ಅದನ್ನು ನೆನೆಸಿ ನಾವು ಅವರೆಕಾಳು ಯಾವ ಥರ ಚಿಲುಕಿಸ್ತೀವಿ ಆ ಥರ ಚಿಲುಕಿಸಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಜಾರಿಗೆ ಒಂದೆರಡು ಈರುಳ್ಳಿ ಮತ್ತು ಒಂದು ನಾಲ್ಕಷ್ಟು ಟೊಮೊಟೊ ಮತ್ತು ಒಂದೇ ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡೆ. ಈ ಜಾರಿಗೆ ಯಾಕೋ ತುಂಬ ಅನ್ನಿಸ್ತಾ ಇತ್ತು, ಆಡಿಸ್ಬೇಕಾರೆಲ್ಲ ಆ ಕಡೆ ಈ ಕಡೆ ಎಲ್ಲ ಚೆಲ್ಲೋಗ್ಬಿಡುತ್ತಲ್ಲ, ಯಾಕೆ ಬೇಕು ಅಂತ ದೊಡ್ಡ ಜಾರಿಗೆ ಹಾಕ್ಕೊತಾ ಇದ್ದೀನಿ. ನಾನು ಇವತ್ತಲ್ಲಿ ಅಡುಗೆ ಮಾಡ್ತಾಯಿದ್ರೆ ಪಾಪು ನೋಡಿ ಆ ಕಡೆ ಒಂದು ಕಬೋರ್ಡ್ನ ತಗೊಂಡು ಕವರ್ ಇರ್ಬೋದು, ಆ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಸ್ವಲ್ಪ ಗೊಂಬೆನೂ ಸಹ ಅಲ್ಲಿಟ್ಟಿದ್ದೀನಿ. ಅದನ್ನು ಹಾಕ್ಕೊಂಡು ಕೆಳಗಡೆ ಎಲ್ಲ ಹಾಕಿ ಹಾಕಿ ತೆಗಿತಾನೆ ಇದ್ದಾರೆ. ಮಕ್ಳಂದ್ಮೇಲೆ ಹಂಗೇನೆ, ನಾವೊಂದು ಕೆಲಸ ಮಾಡ್ಬೇಕಾದ್ರೆ ಮಕ್ಕಳು ಸಹ ಆಟ ಆಡ್ತಾ ಇರ್ತಾರೆ. ಅಡುಗೆ ಸಾಮಾನ ಕೊಟ್ಟರೆ ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ತುಂಬಾ ಆ್ಯಕ್ಟಿವಿಟಿ ಕಲಿತವೆ ಅಂತಲೇ ಸಹ ಹೇಳ್ಬೋದು. ಈಗ ಅವೆಲ್ಲ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊತಾ ಇದ್ದೀನಿ. ನಾನು ಕೊತ್ತಂಬರಿ ಕಡ್ಡಿನ ನಾನು ಖಾರ ರುಬ್ಕೊಳ್ಳೋಕ್ಕೆ ಹಾಕ್ಕೊತೀನಿ. ಸೊಪ್ಪು ಥರ ಇರೋದನ್ನು ನಾನು ಒಗ್ಗರಣೆಗೆ ಆ್ಯಡ್ ಮಾಡ್ಕೊತೀನಿ. ಇವಾಗ ಒಂದು 3.5 ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡು 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಮ್ಮನೇಲಿ ತುಂಬ ತುಂಬಾ ಖಾರ ಇದೆ, ಅದಕ್ಕೆ ಅವಾಗ ಅವಾಗ ಕೆಮ್ಮು ಬಂದಾಗ ಸ್ವಲ್ಪ ವಾಯ್ಸ್ನ ನಿಲ್ಲಿಸ್ತೀನಿ, ಯಾಕೋ ಹೆಲ್ತಿಗೆ ಹುಷಾರೇ ಇಲ್ಲ. ಪಾಪಕ್ಕೆ ಸ್ವಲ್ಪ ಕಮ್ಮಿ ಆಯಿತು, ಇವಾಗ ಮತ್ತೆ ನನಗೆ ಸ್ಟಾರ್ಟ್ ಆಗಿದೆ. ಈ ಶೀತ ವಾತಾವರಣ ಬೆಳಗ್ಗೆಯಿಂದ ನಮ್ಮೂರಲ್ಲಿ ಮಳೆ ಹಿಡ್ದೇ ಇದೆ, ನಿಂತೇ ಇಲ್ಲ ಅಂತಲೇ ಹೇಳ್ಬೋದು. ನಿಮ್ಮ ಕಡೆ ಹೆಂಗಿದೆ ಮಳೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಇಡ್ಲಿಗೆ ಸ್ವಲ್ಪ ಸಾಂಬಾರು ಗಟ್ಟಿ ಆಗಬೇಕಲ್ಲ ಅಂತ ಸ್ವಲ್ಪ ಕಡಲೆ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಪುಡಿ ಸ್ವಲ್ಪ ಖಾಲಿ ಆಗಿತ್ತು, ಅದಕ್ಕೋಸ್ಕರನೇ ಒಂದು 3-4 ತುಂಡಷ್ಟು ಸಣ್ಣ ಸಣ್ಣದಾಗಿ ಚಕ್ಕೆನ ಹಾಕ್ಕೊತಾ ಇದ್ದೆ. ಇವಾಗ ಖಾರದ ಸಹ ರೆಡಿ ಆಯಿತು. ಸೈಡಲ್ಲಿ ಎತ್ತಿಟ್ಕೊಂಡು ಈಗ ವೆಜಿಟೇಬಲ್ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ಆಲೂಗೆಡ್ಡೆ ಇರಲಿಲ್ಲ, ನಮ್ಮನೇಲೇ ಸ್ವಲ್ಪ ಮುಳುಗಾಯಿ ಇರ್ಬೋದು, ನಮ್ಮನೇಲೇ ಮುಳುಗಾಯಿ, ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಬೆಳ್ಕೊಂಡಿದ್ದೀವಿ. ಗಿಡಕ್ಕೋಸ್ ಮಾತ್ರ ಮಾರ್ಕೆಟಲ್ಲಿ ತೊಗೊಬಂದಿದ್ದು. ಮುಳುಗಾಯಿನ ನನ್ನ ತೊಟ್ಟೆಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಎಸೆಯೋಕೆ ಹೋಗೋದಿಲ್ಲ, ಅದನ್ನು ಸಹ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ವೆಜಿಟೇಬಲ್ ಎಲ್ಲ ಆರ್ಗನೈಸ್ ಮಾಡಿಕೊಂಡೆ. ಈಗಲೇ ನೋಡ್ತಾ ಇರ್ಬೋದು.
ನನಗೆ ಈ ಥರ ಮಣೆ ಮೇಲೆ ಹಾಕೊಂಡು ನೋಡೋದು ತುಂಬಾ ಖುಷಿ ಅನಿಸುತ್ತೆ. ಇವಾಗ ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಟೊಮೊಟೊನ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ನೀವೇ ನೋಡಿ, ಈಗ ಕಾಳನ್ನ ಚಿಲಕ್ಸಿಟ್ಟಿರೋದು. ಇದು ಸಾಂಬಾರು ಮಾಡಿದ್ರೆ ಒಂಥರ ಮಟ್ಟಿ ಸಾಂಬಾರು ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ಕುಕ್ಕರ್ಗೆ ಒಂದು ಆಯಿಲ್ನ ಸ್ವಲ್ಪ ಆಯಿಲು, ಟೊಮೊಟೊ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಒಗ್ಗರಣೆಗೆ ನಾವು ಈ ಥರ ಕಾಳು ಹಾಕ್ಕೊಂಡು ಸ್ವಲ್ಪ ಡ್ರೈ ಮಾಡ್ಕೊಂಡ್ರೆ ತುಂಬಾ ಟೇಸ್ಟ್ ಕೊಡುತ್ತೆ ಸಾಂಬಾರು. ಈಗ ಸ್ವಲ್ಪ ಪಾಲಕು, ಸಬ್ಸಿಗೆ ಸೊಪ್ಪು ಮತ್ತು ಮುಳುಗಾಯಿ ಇರ್ಬೋದು, ಗೆಡ್ಡೆಕೋಸು ಇರ್ಬೋದು, ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕ್ಕೊಂಡು ಒಂದು 10 ನಿಮಿಷ ಬಾಡಿಸ್ಕೊಂಡೆ. ನೀವೇ ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಅಂತ. ನಾನು ಇವಾಗ ಖಾರ ರುಬ್ಕೊಂಡಿದ್ನಲ್ಲ ಅದನ್ನು ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ವೀಡಿಯೋ ಮಾಡಬೇಕಾದ್ರೆ ಯಾವುದಾದ್ರೂ ಫೋನ್ ಬರೋದಿರ್ಬೋದು, ನಮ್ಮ ಅತ್ತೆ ಇಸ್ಕೊಂಡಿರ್ತಾರೆ, ಆವಾಗ ಸ್ವಲ್ಪ ವೀಡಿಯೋ ಮಾಡೋ ಸ್ಕಿಪ್ಗಳಾಗಿ ಹೋಗ್ಬಿಟ್ಟಿರುತ್ತೆ. ಸ್ಟ್ಯಾಂಡಲ್ಲೂ ಸ್ವಲ್ಪ ಲೈಟು ಕರೆಂಟು ಸಹ ಹೋಯಿತು, ಅದಕ್ಕೋಸ್ಕರನೇ ಕೈಲೇ ಇಟ್ಕೊಂಡು ವೀಡಿಯೋನ ಮಾಡಿಕೊಂಡೆ. ಇವಾಗ ಸ್ವಲ್ಪ ಖಾರನ ಹಾಕಿ ನಾನು ಇವಾಗ ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಕಲಿಸ್ದಂಗೆ ಆಗೋಗ್ಬಿಡುತ್ತೆ. ವಿಷಲ್ ಬರೋ ಟೈಮಲ್ಲೇ ನಾವು ಆಫ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಎಲ್ಲ ಮೊಸರನ್ನ ಆಗೋಗ್ಬಿಡುತ್ತೆ. ಅದು ಕಾಳು ನಾವು ಚಿಲಿಕ್ಸಿಟ್ಟಿರೋದಲ್ವ, ಅದಕ್ಕೋಸ್ಕರನೇ. ಅದು ವಿಷಲ್ ಬರೋ ಹೊತ್ತಿಗೆ ಎಷ್ಟು 8:30 ಏನೋ ಆಗಿತ್ತು. ನನಗೆ ಟೀ ಕುಡಿದೋರು ನನಗೆ ಮನಸ್ಸೇ ಆಗೋದಿಲ್ಲ, ಕೆಲಸ ಮಾಡೋಕ್ಕೂ ನನಗೂ ಆಗೋದಿಲ್ಲ. ಈಗ ವಿಷಲ್ ಬಂತು, ನಾನು ಸಹ ಟೀನೂ ಸಹ ಕುಡಿದೆ. ಈಗ ಇಡ್ಲಿ ತಪ್ಪಲಿಗೆ ಸ್ವಲ್ಪ ನೀರು ಹಾಕಿ ಎತ್ತಿಟ್ಕೊಂಡ್ರೆ ಸ್ವಲ್ಪ ಹೊತ್ತು ಕಾದ ನಂತರ ನಾನು ಪ್ಲೇಟೆಲ್ಲ ಎಣ್ಣೆ ಎಲ್ಲ ಹಾಕ್ಕೊಂಡು ಪ್ಲೇಟ್ಗೆ ಹಿಟ್ಟೆಲ್ಲ ಹಾಕಿದ್ರೆ ನೀರು ಕಾಯೋತ್ತಿಗೆ ನಾವು ಇಡೋಕ್ಕೂ ಸರಿ ಆಗುತ್ತಲ್ಲ ಅಂತ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಅಂದರೆ ಅದು ಚಳಿಗಾಲದಲ್ಲಿ. ನಾನಿದ್ರ ಅಳತೆನ ಸಹ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ 2 ಗ್ಲಾಸ್ ಇದು ಸೋನಾ ಮೊಸರಿನೂ ಅಲ್ಲ ಏನೂ ಅಲ್ಲ, ಮಾಮೂಲಿ ಇಲ್ಲಿ ರೇಷನ್ ಅಂಗಡೀಲಿ ಅಕ್ಕಿ ಕೊಡ್ತಾರಲ್ಲ, ಮನೆ ಮನೆಗೆ ಅಕ್ಕಿ ಕೊಡ್ತಾರಲ್ಲ, ಅದನ್ನು 2 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಉದ್ದಿನಬೇಳೆ, 1 ಗ್ಲಾಸ್ ಅವಲಕ್ಕಿನ ಗಟ್ಟಿ ಅವಲಕ್ಕಿ ಹಾಕ್ಕೊಂಡಿದ್ದೆ. ಚೆನ್ನಾಗಿ ಒಂದಿಷ್ಟು ಮೆಂತ್ಯ, ಸ್ವಲ್ಪ ಕಡಲೆಬೇಳೆ, ಹೆಸ್ರುಬೇಳೆನೂ ಹಾಕ್ಕೊಂಡು ನೆನೆಸಿ ನಿನ್ನೆ 1 ಗಂಟೆಲಿ ನೆನೆಸಿ ಇಟ್ಕೊಂಡಿದ್ದೆ. ನೈಟು 9:30 ಹಂಗೆ ನಂಗೆ ರುಬ್ಕೊಂಡು ಎತ್ತಿಟ್ಕೊಂಡಿದ್ದೆ. ನೈಟಲ್ಲಿ ಸ್ವಲ್ಪ ಸೋಡಾ ಏನೂ ಹಾಕಿರಲಿಲ್ಲ, ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ನಾನು ಆಮೇಲೆ ಪ್ಲೇಟ್ಗೆ ಏನು ಮಾಡ್ತೀನಿ ಅಂದರೆ ಎಕ್ಸ್ಟ್ರಾ ಬಟ್ಲಿಗೋಸ್ಕರ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋದಿಲ್ಲ. ಇಲ್ಲಿ ಪ್ಲೇಟ್ಗೆ ಒಂದಕ್ಕೆ ಆಯಿಲ್ನ ಅಪ್ಲೈ ಮಾಡಿಕೊಂಡು ಎಲ್ಲದಕ್ಕೂ ಅದನ್ನೇ ಇದು ಮಾಡ್ಕೊತೀನಿ. ನನಗೂ ತುಂಬಾ ಈಸಿಯಾಗಿ ಹೋಗುತ್ತಲ್ಲ ಅಂತ. ಅಮ್ಮ ನಾನು ಇಬ್ಬರೇ ಇರೋದ್ರಿಂದ ಒಂದೇ ಒಂದು 3 ಪ್ಲೇಟ್ ಹಾಕ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ.
ಏನೋ ಗೊತ್ತಿಲ್ಲ, ಇವತ್ತು ತುಂಬಾ ಆಗಲಿಕ್ಕೆ ಬರ್ತಾಯಿದೆ. ಯಾರು ನೆನೆಸ್ಕೋತಾ ಇದ್ದಾರೆ ಅಂತಲೂ ಸಹ ಗೊತ್ತಾಗ್ತಾಯಿಲ್ಲ. ಇನ್ನೇನು ನಮ್ಮ ಮನೇಲಿ ಇರ್ತಾರೆ ಅಂತ ಅಂದ್ಕೊತೀನಿ. ಆಮೇಲೆ ಈಗ ಇಡ್ಲಿ ಪ್ಲೇಟ್ಗೆಲ್ಲ ಹಿಟ್ಟನ್ನ ಹಾಕ್ಕೊಂಡೆ, ನೀರನ್ನು ಸಹ ಕಾದಿದೆ. ಅದಕ್ಕೆ ಈಗ ಇಡ್ಲಿನ ಇಟ್ಕೊತಾ ಇದ್ದೀನಿ. ನನಗೆ ಈ ಥರ ನಿಧಾನಕ್ಕೆ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಿಮ್ಗೆ ಹೆಂಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ಹೆಣ್ಮಕ್ಳಿಗೂ ಕಷ್ಟ ಅನ್ನೋದು ಸುಖ ಅನ್ನೋದು ಇದ್ದೇ ಇರುತ್ತೆ. ಎಲ್ಲದಕ್ಕೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ನೀವೇನಂತೀರಾ? ಈಗ ಸರಿ ಹಿಟ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ನಾನೀಗ ಪ್ಲೇಟ್ನ ಮುಚ್ಚಿ ಒಂದು ಕಾಲು ಗಂಟೆ ಅಷ್ಟು ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಿಟ್ಟು ತೆಳ್ಳಗಾಗ್ಬಿಟ್ಟಿತ್ತು, ನಾನು ಗಟ್ಟಿಗೆ ರುಬ್ಕೋಬೇಕಿತ್ತು, ಇನ್ನೂ ಚೆನ್ನಾಗಿ ಉಬ್ಬಿ ಬರೋದು ಅಂತಲೇ ಸಹ ಹೇಳ್ಬೋದು. ತೆಳ್ಳಗೂ ಸ್ವಲ್ಪ ಜಾಸ್ತಿ ತೆಳ್ಳಗೂ ಸಹ ಆಗಿರಲಿಲ್ಲ. ಅದಕ್ಕೋಸ್ಕರನೇ ಜಾಸ್ತಿ ಟೈಮ್ ಬೇಯಿಸ್ಕೊಂಡ್ರೆ ಅದು ಸಹ ಮೀಡಿಯಮಾಗಿ ಚೆನ್ನಾಗಿ ಬೆಂದುಬಿಡುತ್ತೆ. ನನಗೆ ಇಡ್ಲಿ ತಪ್ಪಲಿ ತುಂಬಾ ಇಷ್ಟ ಆಗೋಯ್ತು ಮನೆಯದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೋಡಿ, ಒಂಚೂರು ಅಂಟ್ತಾ ಇಲ್ಲ. ಒಂಚೂರು ಅಂಟ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಹೋಗ್ಬಿಡುತ್ತೆ. ಇವಾಗ ಒಂದು ಮೂರನ್ನ ಪಾಪುಗೆ ಫಸ್ಟೇ ಎತ್ತಿಟ್ಟು ತಿನ್ನಿಸ್ಬಿಟ್ಟಿದ್ದೆ. ಇವಾಗ ತುಂಬಾ ಸಾಫ್ಟಾಗಿ ಇಡ್ಲಿನೂ ಸಹ ಬಂದಿತ್ತು. ಅದು ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಒಂಚೂರು ಅಂಟಿರಲಿಲ್ಲ ನಾನು ಇಡ್ಲಿ ಮಾಡ್ಕೊಂಡಿದ್ನಲ್ಲ ಅದು. ಅಮ್ಮ ಬಂದು ಹೇಳ್ತಾಯಿದ್ರು ತುಂಬಾ ಸಾಫ್ಟಾಗಿ ಬಂದಿದೆ ಇಡ್ಲಿ ಅಂತ. ನನಗೂ ತುಂಬಾ ಖುಷಿ ಆಗೋಗ್ಬಿಡ್ತು. ಈಗ ಈ ಥರ ಟಿಫನೆಲ್ಲ ರೆಡಿ ಮಾಡಿದಾಗ ಹೆಣ್ಮಕ್ಳಿಗೆ ಚೆನ್ನಾಗಿ ರೆಸಿಪಿ ಬಂದರೆ ತುಂಬಾ ಖುಷಿ ಪಡ್ತಾರೆ. ನಿಮ್ಮಲ್ಲೂ ಹಾಗೇನಾ? ಆಮೇಲೆ ಆ ಇಡೀ ದಿನ ನೆನೆಸ್ಕೊತಾ ಇರ್ತೀನಿ. ನಮ್ಮ ಮನೆಯವ್ರು ಒಂದು ನಾಲ್ಕೈದು ಸಲ ಕೇಳ್ತಾ ಇರ್ತೀನಿ ನಾನು, ಇವತ್ತು ಟಿಫನ್ ಚೆನ್ನಾಗಿದೆ, ಇವತ್ತು ಟಿಫನ್ ಚೆನ್ನಾಗಿತ್ತಾ ಅಂತ. ನೀವೇ ನೋಡಿ ಇವಾಗ ಇಡ್ಲಿ ಮತ್ತು ಸಾಂಬಾರು, ಸ್ವಲ್ಪ ಸೌತೆಕಾಯಿನ ಹಾಕ್ಕೊಂಡು ಎಷ್ಟು ಮೃದುವಾಗಿ ಬಂದಿದೆ ಇಡ್ಲಿ ಅಂತ. ನಾನು ಸಹ ಟಿಫನ್ನ ತಿಂದ್ಕೊಂಡು, ಅಮ್ಮ ಇವತ್ತು ಮಾರ್ಕೆಟ್ಗೆ ಹೋಗಿದ್ರು. ಸ್ವಲ್ಪ ಗ್ರಾಸರೀಸ್ ಇರ್ಬೋದು, ಆಲೂಗೆಡ್ಡೆ ಇರ್ಬೋದು, ಎಲ್ಲ ಸ್ವಲ್ಪ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಅದನ್ನು ಇವಾಗ ಎತ್ತಿಟ್ಕೊತಾ ಇದ್ದೀನಿ. ಪಾಪಕ್ಕೆ ಸ್ವಲ್ಪ ದಾಳಿಂಬೆ ಹಣ್ಣು ತೊಗೊಬಂದಿದ್ರು, ಅದನ್ನು ಸಹ ಎತ್ತಿಟ್ಕೊತಾ ಇದ್ದೆ. ದಾಳಿಂಬೆ ಹಣ್ಣು ಅರ್ಧ ಕೆಜಿ ತೊಗೊಬನ್ನಿ ಅಂತ ಹೇಳಿದ್ದೆ. ಒಂದೇ ಸಲ 1 ಕೆಜಿ ತೊಗೊಬಂದರೆ ಸುಮ್ಮನೆ ಕರ್ಗೋಗ್ಬಿಡುತ್ತೆ. ಈ ಟೈಮಲ್ಲಿ ಈರುಳ್ಳಿ ಇರ್ಬೋದು, ಬೆಳ್ಳುಳ್ಳಿ ಏನಾಗೋದಿಲ್ಲ, ಈರುಳ್ಳಿ, ಟೊಮೊಟೊ ಅದೆಲ್ಲ. ಈರುಳ್ಳಿ ಅಂತೂ ಈ ಬಿಸಿಲು ಇಲ್ಲ ಒಣಗಿಸೋಕೆ, ಅದಕ್ಕೋಸ್ಕರ ಬೇಗ ಬೇಗನೆ ಕರಗ್ದಂಗೆಲ್ಲ ಕೆಂಪು ಕೆಂಪಗಾಗೋಗ್ಬಿಡುತ್ತೆ. ನಾನಿಲ್ಲಿ ಹಣ್ಣುಗಳೆಲ್ಲ ಹಾಕ್ಕೊತೀನಲ್ಲ ಆ ಪುಟ್ಟಿಗೆ ಒಂದು ಮೂರು ಮೋಸಂಬಿ ಹಣ್ಣೆಲ್ಲ ಇತ್ತು. ಫಸ್ಟ್ ಸೌತೆಕಾಯಿ ಈ ಟೈಮಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನಬಾರ್ದು ಅಂತ ನಾನು ಇಲ್ಲೇ ಪುಟ್ಟಿಗೆ ಹಾಕ್ಕೊಂಡು ಎತ್ತಿಟ್ಕೊತಾ ಇದ್ದೆ. ಈಗ ದಾಳಿಂಬೆ ಹಣ್ಣು ಮತ್ತು ಸೌತೆಕಾಯಿನ ಕವರಿಗೆ ಕಟ್ಟಿ ಇದಕ್ಕೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಹಣ್ಣು ಕರಗಬಾರ್ದು ಅಂತ ಅಂದರೆ ಅದು ಹಣ್ಣುಗಳು ಇಟ್ಟಿರ್ತೀರಲ್ಲ ನೀವು, ಅದರೊಳಗಡೆ ಫುಲ್ಲು ಕ್ಲೋಸ್ ಮಾಡ್ಕೊಳ್ಳಿ, ಗಾಳಿ ಆಡ್ದಂಗೆ ಬಿಡಬೇಡಿ. ಸ್ವಲ್ಪ ಗಾಳಿ ಆಡಬೇಕು, ಆ ಥರ ಮಾಡ್ಕೊಳ್ಳಿ. ಹಣ್ಣು ಕರಗೋದಿಲ್ಲ ಬೇಗ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಈ ಪುಟ್ಟಿನೇ ವೇರ್ ಮಾಡಿಕೊಂಡೆ. ಈ ಗ್ರಾಸರೀಸ್ ಎಲ್ಲ ಎತ್ತಿಡ್ಕೊತಾ ಇದ್ದೆ. ನನ್ನ ಬೇಳೆಗಳಾಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ಕಡಲೆ ಬೀಜ, ದೀಪದೆಣ್ಣೆ ಇರ್ಬೋದು, ಎಲ್ಲನೂ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ನಾನು ತರಿಸ್ಕೊಂಡ್ಬಿಡ್ತೀನಿ. ಈ ಸಲನೇ ಫುಲ್ಲು ಖಾಲಿ ಆದಮೇಲೆ ತಂದಿದ್ದು. ನಾವು ಯಾವುದೇ ಆನ್ಲೈನಲ್ಲಿರಲಿ ಶಾಪ್ ಮಾಡೋಕ್ಕೆ ಹೋಗೋದಿಲ್ಲ, ದಿನಸಿ ಶಾಪಲ್ಲೇ ನಾನು ತರಿಸ್ಕೊಳ್ಳೋದು. ಈಗ ಕಡಲೆ ಬೀಜ ಮತ್ತು ಕಡಲೆಬೇಳೆ ಇರ್ಬೋದು, ಆಮೇಲೆ ಉದ್ದಿನ ಬೇಳೆ ನಾನು ಫಿಲ್ ಮಾಡ್ಕೊತಾ ಇದ್ದೀನಿ. ಉದ್ದಿನಬೇಳೆ ಅಂತೂ ತುಂಬಾ ಖಾಲಿ ಆಗೋಗ್ಬಿಟ್ಟಿತ್ತು. ನಿನ್ನೆ ಖಾಲಿ ಆಗೋಗಿತ್ತು ಆಲ್ರೆಡಿ. ಆಂಟಿ ಹತ್ರ ಸ್ವಲ್ಪ ಇಸ್ಕೊಂಡು ಬಂದಿದ್ದೆ, ಅವರಿಗೆ ಸ್ವಲ್ಪ ಸಾಲ ಕೊಡಬೇಕು ಇವಾಗ. ಇವಾಗ ನಾನು ಅದನ್ನೆಲ್ಲ ತುಂಬಿಟ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇವತ್ತು ಗಂಟ್ಲಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ, ವಾಯ್ಸೇ ಒಂಥರ ಕೇಳಿಸ್ತಾ ಇದೆ ನನಗೆ. ಆಮೇಲೆ ಈ ಥರ ಫಿಲ್ ಮಾಡಿದಾಗೆಲ್ಲ ಸ್ವಲ್ಪ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕೆಲಸ ಎಲ್ಲ ಮುಗಿದ್ಮೇಲೆ ಮನಿ ಪ್ಲ್ಯಾಂಟ್ಸ್ ಎಲ್ಲ ಇರ್ಬೋದು, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಆದರೆ ಎಲೆಗಳು ಇವಾಗ ಮಳೆ ಬಂದು ಬಂದು ಹೋಗ್ತಾ ಇರೋದ್ರಿಂದ ಧೂಳಾಗಿರ್ಬೋದು, ಮಣ್ಣಾಗಿರ್ಬೋದು ಕೂತೇ ಇರುತ್ತೆ. ತುಂಬಾ ಚೆನ್ನಾಗಿ ಚಿಗುರೊಡಿತಾ ಇದೆ ಅಂತಲೇ ಸಹ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. Take care, bye.